ವೀಕ್ಷಕರಿಗೆಲ್ಲ ಮುತ್ತಿನಂಥ ಮಾತು ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸುನೀತಾ ಮಾತನಾಡುವುದು. ಮೊನ್ನೆ ನಾನು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೋದ ಒಂದು ವಿಡಿಯೋವನ್ನು ಹಾಕಿದ್ದೆ. ಅದರಲ್ಲಿ ನಮ್ಮನ್ನು ಕರ್ಕೊಂಡು ಹೋಗಲಿಕ್ಕೆ ಬಂದಿರತಕ್ಕಂಥ ಡ್ರೈವರ್ ಬಗ್ಗೆ ನಾನು ನಿಮಗೆ ಸ್ವಲ್ಪ ತಿಳಿಸಿದ್ದೆ. ಅವರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡಲಿಕ್ಕೋಸ್ಕರ ಈ ವಿಡಿಯೋ ನಿಮಗಾಗಿ ವೀಕ್ಷಕರೇ. ದಯವಿಟ್ಟು ಪೂರ್ತಿ ವಿಡಿಯೋವನ್ನು ನೋಡಿ. ನಾವು ಏರ್ಪೋರ್ಟಿಗೆ ಹೋಗುವಾಗ ನಮ್ಮ ಹಾಗೂ ಡ್ರೈವರ್ ಮಧ್ಯದಲ್ಲಿ ನಡೆದಿರ್ತಕ್ಕಂಥ ಸಂಭಾಷಣೆಯ ಒಂದು ವಿಡಿಯೋವನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ ವೀಕ್ಷಕರೇ.
ನಮ್ಮನ್ನು ಡ್ರಾಪ್ ಮಾಡಲು ಬಂದ ಡ್ರೈವರ್ ಹರೀಶ್ ಕುಮಾರ್ ಅವರಿಗೆ ಎರಡೂ ಕಿಡ್ನಿಯ ವೈಫಲ್ಯದಿಂದ ಬಳಲುತ್ತಿದ್ದಾರೆ. ಡಯಾಲಿಸಿಸಲ್ಲಿರುವ ಇವರು ಸ್ವಾಭಿಮಾನದಿಂದ ದುಡಿದು ಬದುಕಬೇಕು ಅಂತ ಹೇಳಿ ಬದುಕ್ತಾ ಇದ್ದಾರೆ ವೀಕ್ಷಕರೇ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ನಾವು ಹಾಕೋಣ, ಅದರಿಂದ ನಿಮಗೇನಾದರೂ ಉಪಯೋಗ ಆಗ್ಬೋದು, ಯಾರಾದರೂ ನೋಡಿ ಅಂತ ಹೇಳಿದಾಗ ಅವರು ಒಂದು ಮಾತು ಹೇಳಿದ್ರು, ನಮಗೆ ಖುಷಿ ಆಯಿತು. ಏನಂತ ಹೇಳಿದ್ರೆ, ಕೈಲಾಗುವಷ್ಟು ಟೈಮು ನಾನು ದುಡಿದು ನನ್ನದು ಆರೋಗ್ಯವನ್ನು ನಾನೇ ಕಾಪಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀನಿ ಮೇಡಮ್, ಆದ ನಂತರ ನೋಡೋಣ, ಕೈಲಾಗದಿದ್ದಾಗ ನಾವು ಅದರ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಲಿಕ್ಕೆ ಪ್ರಯತ್ನ ಮಾಡೋಣ, ಈಗಲೇ ಬೇಡ ಅಂತ ಹೇಳಿದರು. ಎಂಥ ಒಂದು ಮಾತು ಹೇಳಿದರು ಅಂತಂದರೆ ಖುಷಿ ಆಯಿತು ರೀ. ಇಂಥ ಒಂದು ಧೈರ್ಯ ಒಬ್ಬ ಕಿಡ್ನಿ ಪೇಷಂಟಲ್ಲಿದ್ದರೆ ಅವನು ಹೇಗೆ ಬೇಕಾದ್ರೂ ಜಯಿಸ್ಬೋದು ಅನ್ನೋದಕ್ಕೆ ಇವರೇ ಒಂದು ಉದಾಹರಣೆ. ಇವರು ಒಬ್ಬ ಕಿಡ್ನಿ ಪೇಷಂಟಾಗಿ ಡಯಾಲಿಸಿಸ್ ತಗೊಳ್ತಕ್ಕಂಥ ಕಿಡ್ನಿ ಪೇಷಂಟ್ಗಳಿಗೆ ಧೈರ್ಯ ತುಂಬುವ ಒಂದು ಕೆಲಸವನ್ನು ಸಹ ಇವರು ಮಾಡ್ತಾ ಇದ್ದಾರೆ ವೀಕ್ಷಕರೇ. ಅವರ ಅನಿಸಿಕೆಯಂತೆಯೇ ನಾವು ವಿಡಿಯೋದಲ್ಲಿ ಹೆಚ್ಚೇನೂ ತೋರಿಸಲಿಕ್ಕೆ ಹೋಗಲಿಲ್ಲ ವೀಕ್ಷಕರೇ. ಆದರೆ ಕೊನೆ ಕೊನೆಯಲ್ಲಿ ಸ್ವಲ್ಪ ಅನ್ನಿಸ್ತು ನಮಗೆ, ಈ ವ್ಯಕ್ತಿನ ನಿಮಗೆ ಪರಿಚಯ ಮಾಡಲೇಬೇಕು ಅಂಥೇಳಿ. ಹಾಗಾಗಿ ಅವ್ರ ಹತ್ರನೇ ಪರ್ಮಿಷನ್ ತೊಗೊಂಡು ಈ ವಿಡಿಯೋವನ್ನು ಮಾಡಿ ಸ್ವಲ್ಪ ನಾನು ಇವರ ಬಗ್ಗೆ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ ವೀಕ್ಷಕರೇ. ದಯವಿಟ್ಟು ಯಾರಾದರೂ ಇವರನ್ನು ಕಂಡಲ್ಲಿ ಅಥವಾ ಯಾರಿಗಾದರೂ ಇವರು ಡ್ರೈವರಾಗಿ ಬಂದಲ್ಲಿ ಅವ್ರ ಹತ್ರ ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಮಾತಾಡಿ, ಅವರ ಕಷ್ಟ ಸುಖಗಳನ್ನು ಹಂಚ್ಕೊಳ್ಳಿ. ಅವರು ದುಡ್ಡಿಗೆ ಆಸೆ ಪಡುವವರಲ್ಲ, ಆದರೆ ಮನಸ್ಸಿನಲ್ಲಿರ್ತಕ್ಕಂಥ ಕೆಲವು ವಿಚಾರಗಳನ್ನು ಮಾತಾಡಿದಾಗ ಅವರ ಮನಸ್ಸು ಹಗುರ ಆಗುತ್ತೆ ಅನ್ನೋದು ನನ್ನ ಭಾವನೆ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಅವರ ಜೊತೆ ಸಂಭಾಷಣೆ ನಡೆದಿರ್ತಕ್ಕಂಥ ವಿಡಿಯೋವನ್ನು ಮುಂದೆ ನೋಡ್ತಾ ಹೋಗೋಣ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ನಾವು ಒಬ್ಬರಿಗೆ ಮಾನಸಿಕ ಧೈರ್ಯವನ್ನು ತುಂಬತಕ್ಕಂಥ ಒಂದು ಕೆಲಸವನ್ನು ಮಾಡೋಣ ವೀಕ್ಷಕರೇ. ಇಂಥವರನ್ನು ಕಂಡಲ್ಲಿ ದಯವಿಟ್ಟು ಅವರಿಗೆ ಪ್ರೋತ್ಸಾಹ ನೀಡುವಲ್ಲಿ ನೀವು ಹಿಂದೆ ಉಳಿಬೇಡಿ. ಇದು ನನ್ನ ಕಳಕಳಿಯ ಮನವಿ. ಧನ್ಯವಾದ ವೀಕ್ಷಕರೇ. ಮುಂದೆ ನೋಡ್ತಾ ಹೋಗಿ, ವಿಡಿಯೋವನ್ನು ಪೂರ್ತಿ ನೋಡಿ.
ಕೊಡೋಕ್ಕಾಗಲ್ಲ ಅವರು.
ಹೌದು ಹೌದು, ನಿಜ.
ಒಂದೆರಡು ಬ್ಲೂ ಮತ್ತು ಇನ್ನೊಂದು ಯಾವುದೋ ಎರಡು ಪರ್ಮಿಷನ್ ಕೊಟ್ಟವ್ರು ಏರ್ಪೋರ್ಟಲ್ಲಿ.
ಹಾಂ, ಬ್ಲೂ ಅವ್ರದ್ದು ಟಾಟಾದವ್ರದ್ದು ಅನ್ಸುತ್ತಲ್ಲ ಬ್ಲೂ?
ಟಾಟಾ ಬಂದ್ಬಿಟ್ಟು ವೆಹಿಕಲ್ಲು ನಮ್ಮದು.
ಹಾಂ ಹಾಂ, ಓಕೆ,
ಇದು ಬೇರೆ. ಬ್ಲೂ ಅಂದರೆ ಅವ್ರು ಯಾರೋ Delhi base company ಅನ್ಸುತ್ತೆ.
Company, okay okay.
ಡೆಲ್ಲಿದು ವೆಹಿಕಲ್ ಇಲ್ಲಿ ಓಡ್ತಾ ಇದ್ದಾವೆ ತುಂಬ.
ಹಾಂ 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 ಹಾಂ,
ಡೆಲ್ಲಿ ಹರಿಯಾಣ ಬೇಸು.
ಓಕೆ. ಸೊ ನಮ್ಮ ಯಾತ್ರೆ ಬಂದರೆ ಸ್ವಲ್ಪ ನಿಮ್ಗೆ ಅನುಕೂಲ ಆಗ್ಬೋದು ಹಾಗಾದ್ರೆ.
ಆಗುತ್ತೆ ಆಗುತ್ತೆ. ಅವರು ಬರ್ತಾ ಇರೋದು ಪರ್ಪಸೇ ನಮಗೆ ಕಮಿಷನ್ನು ಕಮ್ಮಿ, ಲೋ ಕಾಸ್ಟಲ್ಲಿ, ಲೋ ಕಮಿಷನಲ್ಲಿ ಇದು ಮಾಡಬೇಕು ಅಂತ ಬರ್ತಾ ಇದ್ದಾರೆ.
ಹೌದೌದು, ನಿಜ. ಬಟ್ ನನ್ಗನ್ಸುತ್ತೆ, ನಾನು ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ.
ಹಾಂ
ನಾನು ನಮ್ಮ ಯಾತ್ರಿದ್ದು ಆಟೋನ ಬುಕ್ ಮಾಡಿದಾಗ ಅವ್ರು ಏನು ಮಾಡ್ತಾರೆ, ಪ್ರತಿ ಸಲನೂ ಕ್ಯಾನ್ಸಲ್ ಮಾಡ್ತಾರೆ.
ಹಾಂ.
ಅಂದರೆ ಅವ್ರಿಗೆ ಇಷ್ಟ ಇದ್ದರೆ ಬರ್ತಾರೆ, ಇಲ್ಲಾಂದರೆ ಇಲ್ಲ ಅನ್ನೋ ಥರದಲ್ಲಿ ನಮಗೆ ಇದು ಮಾಡ್ತಾರೆ. ಅದು ಬೇಜಾರು.
ನಮ್ಮ ಜನಗಳಿಗೆ ಏನು ಮಾಡ್ತಾರೆ?
ಆಟೋದವ್ರದ್ದು ಇದ್ದಿದೆ ಅದು, ನಮ್ಮ ಯಾತ್ರಿಲಿ ಅಂತಲ್ಲ, ಅವ್ರು ಎಲ್ಲಾದ್ರೊಳಗೂ.
ಹಾಂ ಹಾಂ, ಬುಕ್ಕಿಂಗ್ ತಗೊಳ್ತಾರೆ, ತಗೊಂಡಾದ್ಮೇಲೆ ಇಮಿಡಿಯೇಟ್ ಕ್ಯಾನ್ಸಲ್ ಆಗುತ್ತೆ. ಆ ಥರದ್ದು ಎಷ್ಟೊಂದು ಸಲ ಕ್ಯಾನ್ಸಲ್ ಆಗುತ್ತೆ. ಅದ್ರ ಬಗ್ಗೆ ಕೂಡ ನಾವು ನಮ್ಮ ಯಾತ್ರಿ ಅವ್ರಿಗೆ ನಾವು ತಿಳಿಸ್ಕೊಡ್ಬೇಕು ಅದನ್ನು.
ಅವರವ್ರ ಇದು ನೋಡ್ತಾರೆ.
ಪ್ಯಾಸೆಂಜರ್ಸ್ಗೆ ತೊಂದರೆ ಆಗಬಾರ್ದು. ಲೋಕಲಲ್ಲಿ ಇರ್ತಕ್ಕಂಥ ಜನಕ್ಕೋಸ್ಕರನೇ ಅದನ್ನ ಮಾಡ್ತಾ ಇರೋದಾದ್ರೆ ಆ ಸರ್ವಿಸೇ ಅವ್ರು ಕೊಡಲಿಲ್ಲ ಕರೆಕ್ಟಾಗಿ ಅಂತಂದರೆ ನಮ್ಮ ಯಾತ್ರೆನ ನಾವು ಯಾಕೆ ತಗೋಬೇಕು ಅಂತಂದ್ಬಿಟ್ಟು ಬೇರೆ ಇದಕ್ಕೆ ಹೋಗ್ತಾರೆ.
ಹೌದು. ಇಲ್ಲ, ಕ್ಯಾಬಲ್ಲಿ ಆ ಥರ ಮಾಡಲ್ಲ ನಾವು.
ಹಾಂ ಹಾಂ, ಅಲ್ಲಲ್ಲ, ಆಟೋದವ್ರದ್ದು ಹೇಳಿದ ಎಕ್ಸ್ಪೀರಿಯನ್ಸ್ ನಾನು.
ಆಟೋದವ್ರದ್ದು ಸ್ವಲ್ಪ ಕ್ಯಾಬಲ್ಲಿ ಹಂಗೆ ಮಾಡಕ್.
ಯಾಕಂದರೆ ನಮ್ಮ ಯಾತ್ರಿದು ಕ್ಯಾಬಿದ್ದು ಎಕ್ಸ್ಪೀರಿಯನ್ಸ್ ಆಗಿಲ್ಲ ನನಗೆ, ನಮ್ಮ ಯಾತ್ರಿದು ಮಾತ್ರ ಆಗಿರೋದು.
ಅದು ಅವ್ರು ಅವರ ಫಾಯ್ದೆ ನೋಡ್ತಾರೆ ಅಷ್ಟೇ.
ಅಲ್ಲ ಹೌದು, ಲೋಕಲ್ ಅವ್ರಿಗೆ ನಾವು ಸಪೋರ್ಟ್ ಮಾಡಬೇಕು ಅಂತ ನಾವು ನಮ್ಮ ಯಾತ್ರೆ ಆ್ಯಪ್ನ ಡೌನ್ಲೋಡ್ ಮಾಡ್ಕೋತೀವಿ, ಆಟೋನ ಯೂಸ್ ಮಾಡ್ಕೊಳ್ಳೋಣ ಅಂತ ಮಾಡ್ತೀವಿ.
ಅದು ಪರ್ಸನ್ ಟು ಪರ್ಸನ್.
ಆದರೆ ಇವ್ರು ಈ ಥರ ಮಾಡಿದಾಗ ಪ್ಯಾಸೆಂಜರ್ಸ್ಗೂ ಬೇಜಾರಾಗತ್ತೆ ಅವಾಗ. ಸರ್, ನಿಮ್ಮ ಹೆಸರೇನು ಸರ್?
ಹರೀಶ್ ಮೇಡಮ್, ಹರೀಶ್ ಕುಮಾರ್.
ಹರೀಶ್ ಕುಮಾರ್. ಇಲ್ಲೇ ಯಲಹಂಕದವರಾ ನೀವು?
ಇಲ್ಲ, ಜಾಲಹಳ್ಳಿ.
ಹಾಂ, ಜಾಲಹಳ್ಳಿಯವರಾ?
ಜಾಲಹಳ್ಳಿ, ಜಾಲಹಳ್ಳಿ. ಹಾಂ.
Okay okay okay.
ಇದು
ಎಲ್ಲ ಲಗ್ಗೆರೆ, ಜಾಲಹಳ್ಳಿ, ದಾಸರಳ್ಳಿ ಈ ಸೈಡೇ ಜಾಸ್ತಿ ನಾವು ಕ್ಯಾಬ್ ಡ್ರೈವರ್ಗಳು ಇರೋದು.
ಹಾಂ ಹಾಂ ಹಾಂ, Okay.
Blue all over India ಅಲ್ಲ ಇದು?
ಹಾಂ, ಓಲಾ ಆಲ್ ಓವರ್ blue ಇದೆ, blue ಇದೆ.
ಅಲ್ಲ, blue smart ಆಲ್ ಓವರ್ ಇಂಡಿಯಾ ಅಲ್ಲ ಅದು?
ಹೌದು, main main ಸಿಟಿಗಳು ಅದು ಕೊಡ್ತಾರೆ.
ಹೌದೌದು, ಆಲ್ ಓವರ್ India, ಸ್ಪೆಷಲಿ ಏರ್ಪೋರ್ಟ್ಸ್.
ನಮ್ಮ ಯಾತ್ರೆ ಮಾತ್ರ ಕರ್ನಾಟಕ.
ಹೌದು ಹೌದು,
ಹಾಂ ಹೌದು, ಇದು ಕರ್ನಾಟಕ ಬೇಸ್.
ಅಚ್ಚಾ, ಹೆಸರೇನು ಹಂಗಿದೆ ನಮ್ಮ
ನಮ್ಮ ಯಾತ್ರೆ ಅಂತ ಕನ್ನಡದಲ್ಲೇ ಇದೆಯಲ್ಲ ಅದು.
ನಮ್ಮ ಯಾತ್ರೆ. ಹೌದು, ನಮ್ಮ ಅಂದರೆ ಕರ್ನಾಟಕದಲ್ಲೇ ಇರೋದದು.
ನಮ್ಮ ಯಾತ್ರೆ. ನೋಡೋಣ, ಯಾಕೆಂದ್ರೆ ಅನುಕೂಲ ಆದರೆ.
ಇಲ್ಲ, ಅನುಕೂಲ ಆಗಬೇಕು. ಯಾಕಂದರೆ ಲೋಕಲ್ ಅವರನ್ನ ನಾವು ಉದ್ಧಾರ ಮಾಡಲಿ, ಬೇರೆ ಯಾರನ್ನೋ ಉದ್ಧಾರ ಮಾಡಕ್ಕೆ ಹೋಗ್ತೀವಲ್ಲ, ಅದೇ ಥರ ಸರ್ವಿಸ್ ಸಿಗ್ಬೇಕಷ್ಟೇ ನಮಗೆ.
ಹೌದೌದು. ಡಯಾಲಿಸಿಸ್,
ಏನು ಡಯಾಲಿಸಿಸ್?
Kidney patient.
ಓ ಹೌದಾ?
ಡಯಾಲಿಸಿಸ್ ಬೇಕು.
6 ವರ್ಷದಿಂದ ಡಯಾಲಿಸಿಸ್ ಅಲ್ಲಿ.
ಹಾಂ, ಹೌದಾ
ಅದನ್ನ ಇವಾಗ ನನ್ನ ಬೆಲ್ಟ್ ಹಾಕಿ ಬಂದಿದ್ದೀನಿ.
ಹೌದಾ? ಮತ್ತು ಹೇಗೆ ಕೆಲಸ ನೀವು ಡ್ರೈವಿಂಗ್ ಮಾಡಿಕೊಂಡು ಡಯಾಲಿಸಿಸಲ್ಲಿದ್ದೀರಾ?
ಕೈ ವಾರಕ್ಕೆ 3 ದಿನ ಡಯಾಲಿಸಿಸ್ ಇರುತ್ತೆ.
ಹಾಂ ಹಾಂ ಹಾಂ.
ವಾರಕ್ಕೆ 3 ದಿನ.
ಇನ್ನು 4 ದಿನ ಕೆಲಸ ಮಾಡ್ತೀನಿ.
ಓ, ಎಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದೀರಾ?
ನಾಗರ್ಬಾವಿ.
ನಾಗರಬಾವಿ. ಹ್ಞೂ.
ನಾಗರಬಾವಿಲಿದೆ.
ಹಾಂ ಹಾಂ ಹಾಂ
BPL ಕಾರ್ಡಲ್ಲಿ ಡಯಾಲಿಸಿಸ್ ಎಲ್ಲ ಫ್ರೀ ಆಗ್ತಾ ಇದೆ.
ಹಾಂ
ಮೆಡಿಕೇಶನ್ ಎಲ್ಲ ನಾವೇ ಅರೇಂಜ್.
ಹಾಂ, ಔಷಧಿ ಮಾತ್ರೆಗಳೆಲ್ಲ ನೀವೇ ತಗೋಬೇಕು.
ಹಾಂ ಹಾಂ
Okay okay. ಎಷ್ಟು ವರ್ಷ ಆಯಿತು ಡಿಟೆಕ್ಟ್ ಆಗಿ?
ಆಯಿತು ಮೇಡಮ್, 7 ವರ್ಷ.
7 ವರ್ಷ. ಓ,
7 ವರ್ಷದಿಂದ.
ನೀವು ತುಂಬ ಸ್ಟ್ರಾಂಗ್ ಇದ್ದೀರಾ ಬಿಡಿ.
ಇಲ್ಲ, ಸ್ಟ್ರಾಂಗ್ ಮೊದಲಿರ್ಲಿಲ್ಲ, ಇವಾಗ
ಇವಾಗ. ಹಾಂ, ಬಹುಶಃ ದೇವರು ಆ ಥರ ಮೈಂಡ್ಸೆಟ್ ಮಾಡಿಬಿಡ್ತಾರೋ ಏನೋ ನಮ್ಮನ್ನು.
ಒಂದು 2 ವರ್ಷ ನಾವೂ
ಕೊರ್ಗಿದ್ದೀರಾ?
ಲೈಫ್ ಮಾಡ್ಸತ್ತೆ ಮಾರಾಯ.
ವರ್ಕ್ ಪ್ರಪಂಚದಿಂದನೇ ದೂರ ಇದ್ಬಿಟ್ಟಿದ್ದು, ಹಿಂಗೆಲ್ಲ ಆಗೋಯ್ತಲ್ಲ ಅಂತ.
ಹಾಂ ಹಾಂ ಹಾಂ,
ಆಮೇಲೆ ಆಮೇಲೆ ಇನ್ನು ಏನು ಮಾಡೋಕ್ಕಾಗಲ್ವಲ್ಲ, ಪ್ರಪಂಚ ಎಲ್ಲ ನೋಡಿ ನಮಗಿಂತ ಕಷ್ಟಪಡೋರು ಇದ್ದಾರೆ, ನಮಗಿಂತ ಕಾಯಿಲೆಯವರು ಇದ್ದಾರೆ ಅಂತೆಲ್ಲ ಮನವರಿಕೆ ಆದಮೇಲೆ ಬಂದ್ಬಿಟ್ಟೆ.
ಹೌದೌದು ಹೌದು. ಹಾಂ, ಮನಸ್ಸು ಗಟ್ಟಿ ಆಯಿತು.
ಹಾಂ, ಇವಾಗ ಕೆಲಸ ಮಾಡ್ಕೊಂಡು
ನನ್ನ ಚಾನಲಲ್ಲಿ ನಿಮ್ಮ ವೀಡಿಯೋನ ಹಾಕ್ತಾ ಇದ್ದೀನಿ, ನೀವು ಮಾತಾಡೋದನ್ನು ಯಾರಾದರೂ ಕೇಳಿಸ್ಕೊಂಡ್ರೆ ನಿಮಗೆ ಅನುಕೂಲ ಮಾಡಿಕೊಟ್ರೆ ಒಳ್ಳೇದಿತ್ತು ಅಂತಂದ್ಬಿಟ್ಟು. ನಿಮ್ಮ ನಂಬರ್ ಹೇಳಿ ಒಂಚೂರು, ಫೋನ್ ನಂಬರು.
ಬೇಡ ಮೇಡಮ್, ಅದೆಲ್ಲ ನಾವು ದುಡಿತಾ ಇದ್ದೀವಿ, ಯಾಕೆ ಸುಮ್ಮನೆ.
ನಿಮ್ಮ ಸ್ವಾಭಿಮಾನಕ್ಕೆ ಮೆಚ್ಚಬೇಕು ರೀ ನಿಜವಾಗ್ಲೂ. ಯಾಕಂತಂದರೆ ಈಗಿನ ಕಾಲದಲ್ಲಿ ಸೋಷಿಯಲ್ ಮೀಡಿಯಾನ ತುಂಬ ಕೆಟ್ಟದಾಗಿ ಯೂಸ್ ಮಾಡ್ಕೊಳ್ತಾರೆ. ನಿಮ್ಮಂಥವ್ರು ಖುಷಿ ಆಗ್ತಾಯಿದೆ ನಿಮ್ಮನ್ನು ನೋಡಿಬಿಟ್ಟು, ಸ್ವಾವಲಂಬಿಯಾಗಿ ಬದುಕಬೇಕು ಅಂತಂದ್ಬಿಟ್ಟು ಇಂಥ ಪರಿಸ್ಥಿತಿನಲ್ಲೂ.
ಮತ್ತೆ ಓಪನ್ ಆಗುತ್ತೆ, ಮತ್ತೆ ಓಪನ್ ಆಗುತ್ತೆ.
ಹಾಂ, ಮತ್ತೆ ಓಪನ್ ಆಯಿತಾ?
ಒಂದೇ ಒಂದು ನಿಮಿಷ ಇದು
ಓ, ಏನು ಗೊತ್ತಾ, ನೀವು ಸ್ವಾವಲಂಬಿಯಾಗಿ ಬದುಕ್ತೀನಿ ಅಂತ ನೀವು ಹೇಳ್ತಾ ಇದ್ದೀರಾ ಅಂದರೆ ಬೇರೆಯವ್ರು ನಿಮ್ಮನ್ನು ನೋಡ್ಬಿಟ್ಟು ಕಲ್ತ್ಕೋಬೇಕು ರೀ. ಯಾಕಷ್ಟು ಇದು ಮಾಡ್ಕೊಳ್ತೀರಾ? ನೀವು ಧೈರ್ಯವಾಗಿದ್ದೀರಲ್ಲ, ಅದಕ್ಕೆ ಖುಷಿ ಪಡಬೇಕು. ಬೃಂದಾವನದಲ್ಲಿ ಒಬ್ರಿದ್ದಾರೆ ಸ್ವಾಮಿಗಳು,
ಹಾಂ ಮೇಡಮ್. ಹಾಂ
ಇದರಲ್ಲಿ ಮಥುರಾದಲ್ಲಿ ಶ್ರೀಕೃಷ್ಣ ಜನ್ಮಭೂಮಿ ಇದೆಯಲ್ಲ ಅಲ್ಲಿ, ಗೊತ್ತಾ ನಿಮಗೆ?
ಹಾಂ ಗೊತ್ತು.
ಪ್ರೇಮಾನಂದ ಗುರೂಜಿ ಅಂತ ಇದ್ದಾರೆ.
ಹಾಂ ಹಾಂ ನೋಡಿದ್ದೀನಿ ಅವ್ರ ವಿಡಿಯೋಸ್ ಎಲ್ಲ.
ಅವ್ರಿಗಿಬ್ರು ಎರಡೂ ಕಿಡ್ನಿ ಫೇಲ್ಯೂರು ಅವ್ರದ್ದು, ಗೊತ್ತಾ?
ಎಲ್ಲೋ ಇದರಲ್ಲಿ ಇರ್ತಾರೆ ಗಡ್ಡದವರು.
ಅವರಿಗೆ ಕಿಡ್ನಿ ಫೇಲ್ಯೂರ್ ಆಗಿ 18-19 ವರ್ಷ ಆಗಿದೆ.
Daily dialysis.
Daily dialysis ಅವ್ರದ್ದು. ಆದರೆ ಅವರಿಗೆ ಕಿಡ್ನಿ ಪೇಷಂಟು ಅಂತ ಗೊತ್ತಾದಾಗ ಅವ್ರಿಗೆ ಒಂದೇ ಒಂದು ಪೇಯ್ನ್ ಕಿಲ್ಲರ್ ತೊಗೊಳೋದಕ್ಕೂ ಅವ್ರ ಹತ್ರ ₹1 ಇರೋದಿಲ್ಲ. ಮನೆ ಬಿಟ್ಟು ಹೊರಗಡೆ ಬಂದಿರ್ತಾರೆ, ಹಾಕ್ಕೊಳಕ್ಕೆ ಬಟ್ಟೆ ಇರೋದಿಲ್ಲ, ಯಾರೂ ಇರೋದಿಲ್ಲ ಅವ್ರಿಗೆ, ಸಂಬಂಧಿಕರು ಅವರು ಇವರು ಅಂತ. ಕೊನೆಗೆ ಹೋಗ್ಬಿಟ್ಟು ಶ್ರೀಕೃಷ್ಣ ಜನ್ಮಭೂಮಿನಲ್ಲಿ, ಅದು ತುಂಬ ಲಾಂಗ್ ಸ್ಟೋರಿ ಇದೆ, ಅವ್ರು ಎಲ್ಲಿ ಹೋದರು ಹೇಗೆ ಹೋದರು ಅಂಥೇಳಿ.
ಹಾಂ, ಅಲ್ಲ, ಅವ್ರು ಸ್ವಾಮೀಜಿ ಆದ್ರೂ ನಾವು ಜನಸಾಮಾನ್ಯರಾದ್ರೂ ಪರಿಸ್ಥಿತಿ ಅಲ್ಲ, ಪರಿಸ್ಥಿತಿ ಒಂದೇ ಆಗಿದೆ ಅಲ್ಲಿಗೆ.
ಆ ಟೈಮ್ನಲ್ಲಿ ಹಾಂ, ಅವ್ರು ಜನಸಾಮಾನ್ಯರೇ ಆಗಿದ್ದವರು. ಹೌದೌದು. ಆಮೇಲೆ
ಏನಾಯ್ತು ಅಂದ್ರೆ ಇವಾಗ ನೀವು ಹೇಳ್ತಾ ಇರೋ ಥರ ನನಗೂ ಆಗಿದೆ.
ಹಾಂ
ಇವಾಗ ನಾನು ದುಡ್ಕೊಂಡು ತಿನ್ಕೊಂಡೆಲ್ಲ ಚೆನ್ನಾಗಿದ್ದಾಗ ನೆಂಟರು ಇಷ್ಟರು ಸ್ನೇಹಿತರು ಬಳಗ ಎಲ್ಲರೂ ಬಂದರು, ಚೆನ್ನಾಗಿ ಇದ್ರು.
ಹಾಂ ಹ್ಞೂ ಹ್ಞೂ ಹಾಂ, ಅದೇ,
ಈ ಸಮಸ್ಯೆ ಆಗಿದ್ದೆ ಯಾರು ಇಲ್ಲ.
ಯಾರೂ ಇಲ್ಲ.
ಅದು ಸೆಕೆಂಡ್ರಿ, ನಾವು ದುಡ್ಡೇನು ಕೇಳಕ್ ಹೋಗಿಲ್ಲ ಯಾರಿಗೂ.
ಹೌದೌದು,
ಆದರೆ ಒಂದು ಏನಾದರೂ ಮಾಮೂಲಿಯಾಗಿ ಏನೋ ಸಮಾಚಾರ ಮಾತಾಡೋಣ ಅಂತ ಒಂದು ಫೋನ್ ಮಾಡಿದ್ರು ಅವ್ರು ಫೋನ್ ಎತ್ತಲ್ಲ, ಅವ್ರಿಗೇನೋ ಭಯ, ಎಲ್ಲಿ ಏನ್ ಕೇಳ್ಬಿಡ್ತಾರೋ.
ಸುಖ ಇಲ್ಲ. ಹಾಂ, ಕೇಳ್ಬಿಡ್ತಾರೋ ಅಂತ. ಇದನ್ನ ನಾವು ಅನುಭವಿಸಿದೀವಿ. ಏನಂತಂದ್ರೆ, ನಾವು ಚೆನ್ನಾಗಿರೋ ತನಕ ಸಂಬಂಧಿಕರು ರೀ, ನಮ್ಮ ಹತ್ರ ಯಾವಾಗ ನಡೆಯಲ್ವೋ, ಮನುಷ್ಯ ಯಾವಾಗ ಕೆಳಗಡೆ ಬೀಳ್ತಾ ಇದ್ದಾನೆ ಅಂತ ಗೊತ್ತಾಯ್ತೋ ಅವಾಗ ಯಾವ ಸಂಬಂಧಗಳು ಇರೋದಿಲ್ಲ.
ಮನುಷ್ಯ ಬಿದ್ಮೇಲೆ.
ನಿಮ್ಗೆ ಇನ್ನೊಂದು ವಿಚಾರ ಹೇಳಬೇಕು, ಯಾರು ನಮ್ಗೆ ಸಂಬಂಧ ಇಲ್ಲ, ನಮ್ಗೆ ಯಾರು ಬೇಡ ಅಂತನ್ಬಿಟ್ಟು ಎಲ್ಲ ಬಿಡ್ತಾರಲ್ವಾ, ಅಂಥವ್ರು ದೇವ್ರಿಗೆ ಹತ್ರವಾಗಿರ್ತಾರೆ ಯಾವಾಗ್ಲೂ.
ಹ್ಮ್ ಹ್ಮ್. ನಿಜ
ಹೌದಲ್ವಾ ಹೇಳಿ?
ನಿಜ ನಿಜ. ನಮ್ಮ ಜೊತೆ
ಯಾರಿಗೆ ಬೇಡ ಅನ್ನೋ ವಸ್ತು ದೇವ್ರಿಗೆ ತುಂಬ ಪ್ರೀತಿ ಅಂತೆ. ನಾನೆಲ್ಲೋ ಓದಿದ್ದೆ,
ಹೌದು.
ಯಾರು ಎಲ್ಲರೂ ಬಿಟ್ಟಿರ್ತಾರಂತೆ, ಆದರೆ ಅದೇ ಶಿವನಿಗೆ ಇಷ್ಟ ಅಂತೆ. ಆ ಬಿಲ್ವಪತ್ರೆ ಮರನ ಯಾರು ಇಷ್ಟಪಡೋದಿಲ್ವಂತೆ, ಒಂದು ಎಲೆನೂ ಕೀಳಕ್ಕೆ ಇಷ್ಟಪಡಲ್ಲ, ಆದರೆ ಶಿವನಿಗೆ ತುಂಬ ಇಷ್ಟ. ಹಾಗೆ ಯಾರಿಗೆ ಬೇಡವಾದ ವ್ಯಕ್ತಿ ಇರ್ತಾರಲ್ವಾ, ಅವರು ದೇವ್ರಿಗೆ ತುಂಬ ಪ್ರೀತಿ. ನಮ್ಗಿದೆಲ್ಲ ನೆಪ ಅಷ್ಟೇ, ನಮ್ಗೊಂದು ಕಾಯಿಲೆ ಬರುತ್ತೆ, ಮತ್ತೊಂದಾಗುತ್ತೆ, ಇನ್ನೊಂದಾಗುತ್ತೆ ಅಂತ ದೇವ್ರಿಗೆ ಹತ್ರ ಆಗೋದಕ್ಕೆ ಇದೆಲ್ಲ ಒಂದು ನಮಗೆ ದಾರಿ. ಯಾರಿಗೆ ಯಾರೂ ಇಲ್ಲ ರೀ.
ಅದು ಸತ್ಯ ಇದು ಈ ಮಾತು.
ಹ್ಞೂ
ಅದೇ ದೇವರು ಅನ್ನೋದನ್ನ ಸ್ವಲ್ಪ ನಾನು ಫಸ್ಟ್ ಮುಂಚೆ ಎಲ್ಲ ತಾತ್ಸಾರ, ಇವಾಗ ದೊಡ್ಡವ್ರು ಹೇಳ್ತಾರಲ್ಲ, ತುಂಬ ತಾತ್ಸಾರವಾಗಿ ಇದ್ದೆ ದೇವ್ರ ವಿಚಾರದಲ್ಲಿ.
ಹ್ಞೂ ಹಾಂ ಹಾಂ ಹಾಂ.
ಇವಾಗ ಅದು ಇಲ್ಲ, ನೀವು ಹೇಳ್ದಂಗೆ.
ಅದು ನಮಗೆ ದಾರಿ ತೋರ್ಸೋದು, ಅದು ನಮ್ಮ ತಪ್ಪಲ್ಲ, ನಮ್ಮ ಮಾನಸಿಕ ಸ್ಥಿತಿ ಅದೇ ಥರ ಇರುತ್ತೆ. ಯಾವ ದೇವರು ಇಲ್ಲ ಏನೂ ಇಲ್ಲ ಅಂತ. ಆದರೆ ಎಲ್ಲ ಮುಗಿದ ಮೇಲೆ ಸಿಗ್ತಕ್ಕಂಥದ್ದು ಒಂದೇ ಒಂದು ಲಾಸ್ಟಿಗೆ ದಾರಿ ಅಂದರೆ ದೇವ್ರ ಹತ್ರ ಹೋಗೋದು ಅಲ್ವಾ? ತುಂಬ.
ತಾಯಿಯವರು ಹೂವು ವ್ಯಾಪಾರ ಮಾಡ್ಕೊಂಡಿದ್ರು,
ಅವರ ಮಾತಿಂದ ಅವ್ರಿಗೆ
ಹಾಂ,
ನಮ್ಮಮ್ಮ
ದೇವರ ಮೇಲೇನೆ ವಿಶ್ವಾಸ ಹೋಗಿಬಿಟ್ಟೆ ಅಂತ ಕಾಣ್ತಾ ಇದೆ.
ಹೌದು.
ಅಮ್ಮವರು ಹೂವು ವ್ಯಾಪಾರ ಮಾಡ್ಕೊಂಡಿದ್ದಿದ್ದು.
ಹಾಂ ಹಾಂ
ಅವ್ರಿಗೆ ಇವಾಗ ನಮ್ಮಿಂದ ಅವ್ರಿಗೂ ತೊಂದರೆ ಒಂದು. ಅವಾಗೆಲ್ಲ ತುಂಬ ಕೊರಗ್ಬಿಟ್ಟೆ.
ಹಾಂ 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 ಹಾಂ
ಅಂದರೆ ಅದೇ ಹೇಳಿದ್ನಲ್ಲ, ಈ ನೆಂಟರಿಷ್ಟರು ಅಂತೀವಲ್ಲ, ಅವ್ರು ಫೋನ್ ಮಾಡಿದ್ರು ಅವ್ರ ಫೋನು ರಿಸೀವ್ ಮಾಡೋದು ಅವಾಯ್ಡ್ ಮಾಡೋದು, ಅವ್ರಿಗೆ ಅದೆಲ್ಲ ತುಂಬ ಹರ್ಟ್ ಆಗ್ಬಿಡ್ತು.
ಹಾಂ, ಹೌದು.
ಅಂದರೆ ಸತ್ಯ ಏನು ಪ್ರಪಂಚದ್ದು ಅನ್ನೋದು ಮಾತ್ರ ನಿಜವಾಗ್ಲೂ ಅವಾಗಲೇ ಗೊತ್ತಾಗಿತ್ತು.
ಅವಾಗಲೇ ಗೊತ್ತಾಗೋದು ನಿಜವಾಗ್ಲು.
ಸತ್ಯ ಏನು, ಇವು ಇಷ್ಟೊಂದು ಕರಾಳವಾಗಿದೆ ಹೆಂಗೆ ನಾವು ನೋಡಿದ್ವು ಪ್ರಪಂಚ ಎಲ್ಲ ಬಣ್ಣದ ಪ್ರಪಂಚನ ಇಷ್ಟು ದಿನ ಅನ್ನಂಗೆ ಆಗೋಗಿತ್ತು ನನಗೆಲ್ಲ.
ನಿಜ ನಿಜ. ಹೌದು ಹೌದು. ಇನ್ನೊಂದೇನು ಗೊತ್ತಾ, ನಮ್ಗೆ ಈ ಥರ ಎಲ್ಲ ಅನುಭವ ಆದಾಗ್ಲೇ ನಮಗೆ ಗೊತ್ತಾಗೋದು, ಇಲ್ಲಾಂದ್ರೆ ನಮಗೆ ಗೊತ್ತೇ ಆಗೋದಿಲ್ಲ ಏನೂ.
ಇರ್ಲಿ, ಇವಾಗ ಸ್ಟ್ರಾಂಗ್ ಆಗಿದ್ದೀನಿ ಬಿಡು.
ನೋಡ್ ಏನು ಗೊತ್ತಾ, ನಾವು ಬದುಕಿ ತೋರಿಸ್ಬೇಕು ರೀ, ಹೇಡಿಗಳಾಗ್ತಾ ಆಗಿ ಬದುಕಬಾರ್ದು. ಬೇರೆಯವ್ರು ನಮಗೆ ಕೊಡ್ತಾರೆ ಅಂತ ನಾವು ಯಾವತ್ತೂ ಅವತ್ತೂ ಬದುಕಿಲ್ಲ, ಇವತ್ತು ಬದುಕಿಲ್ಲ, ನಾಳೆನೂ ಬದುಕಲ್ಲ. ಹೌದಾ ಅಲ್ವಾ?
ಇಲ್ಲ, ಇದು ಒಂದು ಇವಾಗ ಒಂದು ಆಪರೇಷನ್ ಹಾಕ್ಬೇಕಾಯ್ತು.
ಹಾಂ, ಪ್ರತಿ ಸಲನೂ ಅಲ್ಲೇ ಹಾಕ್ತಾರಾ?
ಇಲ್ಲಿ ಫಸ್ಟ್ ಇತ್ತು, ಅದು ಸ್ವಲ್ಪ ದೊಡ್ಡ ದಪ್ಪ ಆಗಿ ಆಗಿ ಅದು ಇದು ಮಾಡಿ ರಿಮೂವ್ ಮಾಡಿದ್ದಾರೆ.
ಹಾಂ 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 ಹಾಂ,
ಇವಾಗ ಈ ಕೈಲಿ ಹಾಕಿದ್ದಾರೆ. ಅಂದ್ರೆ ನರ ಎಲ್ಲಿ ಸಿಗುತ್ತೆ ಅಲ್ಲಿ ಇದು ಮಾಡೋಕ್ಕಾಗುತ್ತೆ.
ಅಲ್ಲಿ ಹಾಕ್ತಾರೆ.
ಆಯ್ತಾ?
ಹ್ಞೂ, ಅದು ಸರಿ.
Happy journey.
ಹಾ.